ಮದರ್ ತೆರೆಸಾ ಸ್ಟುಡ್ ಫಾರ್ ಸಮಿಂಗ್ ವಾಟ್ ಇಸ್ ದಟ್ ಅದು ನಾವು ಅರ್ಥ ಮಾಡ್ಕೋಬೇಕು ಮದರ್ ತೆರೆಸಾ ಮಾತ್ರ ಅಲ್ಲ ಈ ದೇಶದಲ್ಲಿ ತುಂಬಾ ವರ್ಷದಿಂದ ಒಂದು ಫೈಟ್ ನಡೀತಾ ಇದೆ ನಿಮಗೆಲ್ಲ ಅದು ಗೊತ್ತಿದೆಯೋ ನನಗೆ ಗೊತ್ತಿಲ್ಲ ಆದರೆ ಒಂದು ದೊಡ್ಡ ಫೈಟ್ ನಡೀತಾ ಇದೆ ಅದು ಏನಂದ್ರೆ ಎರಡು ಮೈಂಡ್ಸೆಟ್ ಇದೆ ಮೈಂಡ್ ಸೆಟ್ ಅಂದ್ರೆ ಮನಸ್ಥಿತಿಗಳು ಒಂದು ಮನಸ್ಥಿತಿ ಎಲ್ಲರನ್ನು ಸಮಾನವಾಗಿ ನೋಡುವುದು ಈಕ್ವಲ್ ಆಗಿ ನೋಡುವುದು ಎಲ್ಲರನ್ನು ಪ್ರೀತಿ ಮಾಡಿಸುವುದು ಎಲ್ಲರನ್ನು ಸಹೋದರತ್ವದಿಂದ ನೋಡುವುದು ಇದು ಒಂದು ಮನಸ್ಥಿತಿ ಇನ್ನೊಂದು ಮನಸ್ಥಿತಿ ಹೇಗಿರ್ತದೆ ಅಂದ್ರೆ ನಾನು ಮೇಲೆ ನಿನ್ ಕೀಳೆ ಅಂತ ಥಿಂಕ್ ಮಾಡುವುದು ಈ ಎರಡು ಮನಸ್ಥಿತಿಗಳ ಮಧ್ಯದಲ್ಲಿ ಈ ದೇಶದಲ್ಲಿ ತುಂಬಾ ಟೈಮ್ ಇಂದ ಫೈಟ್ ನಡೀತಾ ಇದೆ ನಿಮಗೆಲ್ಲ ಬುದ್ಧ ಗೊತ್ತಿದೆ ಬುದ್ಧರು ಏನ್ ಮಾಡಿದ್ದಾರೆ ಬುದ್ಧರು ಯಾವಾಗ ಹುಟ್ಟಿದ್ದಾರೆ ಬುದ್ಧರು ಈ ಏನೋ ಒಂದು ದಬಾಳಿಕೆ ಮಾಡುವ ವರ್ಚಸ್ವ ಮನಸ್ಥಿತಿಯನ್ನು ಎದುರಿಸಿ ಅವರು ಒಂದು ಮಾರ್ಗ ಒಂದು ಈಕ್ವಲ್ ಮಾರ್ಗವನ್ನು ತೋರಿಸಿದ್ದಾರೆ ಅದೇ ತರ ಈ ದೇಶದಲ್ಲಿ ತುಂಬ ವರ್ಷದಿಂದ ತುಂಬ ಜನ ಈ ಫೈಟಲ್ಲಿ ಇದ್ದರು ಆ ಫೈಟ್ ಇವತ್ತು ನಡೀತಾ ಇದೆ ಹೈರಾರ್ಕಿ ವೆಸಸ್ ಈಕ್ವಿಟಿ ಏನು ಒಂದು ವರ್ಚಸ್ವ ಮತ್ತೆ ಈಕ್ವಿಟಿ ಇದರಲ್ಲಿ ಯಾವುದು ನಮಗೆ ಒಳ್ಳೇದಂತ ನಿಮ್ಗೆ ಅನಿಸ್ತಾ ಇದೆ ಈ ವರ್ಚಸ್ವ ಒಳ್ಳೇದ ಸಮಾನತೆ ಒಳ್ಳೇದ ಹ ಸಮಾನತೆ ತಾನೇ ಒಳ್ಳೇದು ಎಲ್ಲರೂ ಒಪ್ತೀರಲ್ಲ ನಾವೆಲ್ಲರೂ ಸಮ ಅಲ್ಲ ಎಲ್ಲರೂ ಈಕ್ವಲ್ ಏನು ಇಲ್ಲ ಅಂದ್ರೆ ನಮ್ ಸ್ವತಂತ್ರ ನಿಮ್ಗೆಲ್ಲ ಗೊತ್ತಿದೆ ಸ್ವತಂತ್ರ ಹೋರಾಟ ನಡೀತಾ ಇತ್ತು ಸ್ವತಂತ್ರ ಹೋರಾಟ ಕೂಡ ನೀವು ಬಹಳ ಜನ ಕೇಳಿದ್ರೆ ಏನ್ ಹೇಳ್ತಾರೆ ಈ ಬ್ರಿಟಿಷ್ನರಿಗೆ ವಿರುದ್ಧವಾಗಿ ನಾವು ಸ್ವತಂತ್ರ ಹೋರಾಟ ಮಾಡಿದೀವಿ ಅಂತ ಹೇಳ್ತಾ ಇದಾರೆ ಆದ್ರೆ ನಾನು ಹಾಗೆ ತರ ನೋಡ್ತಾ ಇಲ್ಲ ಬ್ರಿಟಿಷ್ನ ಜೊತೆಗೆ ಅವರಿಗೆ ವಿರುದ್ಧವಾಗಿ ಮಾಡಿದೀವಿ ಹೌದು ಅದು ಒಂದು ಮೂವತ್ತು ಪರ್ಸೆಂಟ್ ಮಾತ್ರ ಆದ್ರೆ ಎಪ್ಪತ್ತು ಪರ್ಸೆಂಟ್ ನಾವು ಈ ಸಮಾನ ಸಮಾನತೆಗೋಸ್ಕರನೂ ಆ ಹೋರಾಟವನ್ನು ಮಾಡಿದ್ವಿ ಆದ್ರೆ ಈ ಅವರು ಹೋದ ಮೇಲೆ ಈ ದೇಶ ಹೇಗಿರಬೇಕು ಹಾಗೇನೆ ಇರಬೇಕಾ ಈಗ ಆಗಬೇಕಾ ಸೊ ನಾವು ಈಗ ಆಗಬೇಕು ಅಂತ ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಹೋರಾಟ ಮಾಡಿದ್ವಿ ನಿಮಗೆಲ್ಲ ಗಾಂಧೀಜಿ ಗೊತ್ತಿದೆ ಗಾಂಧೀಜಿ ಏನ್ ಡ್ರೆಸ್ ಹಾಕಿದ್ರು ಹ ಏನು ಇಲ್ಲ ಅವ್ರ ದೋಟಿ ಮಾತ್ರ ಹಾಕಿದ್ರು ಯಾಕೆ ಅವ್ರ ಹತ್ರ ಡ್ರೆಸ್ ಇಲ್ಲವಾ ಯಾಕೆ ಮಾಡಿದ್ದಾರೆ ಯಾಕೆ ಮಾಡಿದ್ರ ಅಂದ್ರೆ ನನ್ನ ದೇಶದಲ್ಲಿ ಇರುವ ಒಬ್ಬ ರೈತನಿಗೆ ಈ ಶರ್ಟ್ ಇಲ್ಲ ನನಗೆ ಮಾತ್ರ ಯಾಕೆ ಅಂತ ಅದನ್ನು ಬಿಟ್ಟಾಕಿದ್ದಾರೆ ಅದೊಂದು ಸಿಂಬಲ್ ನಾವೆಲ್ಲ ಸಮ ಅಂತ ಹೇಳುವುದಕ್ಕೆ ಆ ಮೆಸೇಜ್ ಅನ್ನು ಕೊಡ್ಲಿಕ್ಕೆ ಅವ್ರು ಮಾಡಿರೋ ಒಂದು ವಿಷಯ ಕೃತ್ಯ ಸೊ ಹಾಗಾಗಿ ಸ್ವತಂತ್ರ ಹೋರಾಟ ಇದೆಯಲ್ಲ ಅದು ಸಮಾನತೆಗೋಸ್ಕರ ಮಾಡಿರುವ ಹೋರಾಟ ಅದು ಯಾವುದೋ ಬ್ರಿಟಿಷ್ ವಿರುದ್ಧವಾಗಿ ಮಾಡಿರೋದು ಮಾತ್ರ ಇಲ್ಲ ಹಾಗಾಗಿ ಸ್ವತಂತ್ರ ಆದ ಮೇಲೆ ನಾವು ಒಂದು ಸಂವಿಧಾನ ಮಾಡಿದ್ದೇವೆ ಸಂವಿಧಾನ ಯಾಕೆ ಮಾಡಿದ್ದೀವಿ ಅಂದ್ರೆ ಈ ಸಮಾನತೆಯನ್ನು ಒಂದು ಬರೆದು ಬಿಟ್ಟಿದೀವಿ ಬರೆದ್ರೆ ಮತ್ತೆ ಯಾರು ಚೇಂಜ್ ಮಾಡಕ್ಕೆ ಆಗಲ್ಲ ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನೇತೃತ್ವದಲ್ಲಿ ಆ ಪ್ಲಾನ್ ಅನ್ನು ನಾವು ಮಾಡಿದಿವೆ ಈ ದೇಶವನ್ನು ಯಾವ ರೀತಿ ನಾವು ಸಮಾನ ಮಾಡ್ತೀವಿ ಅಂತ ಒಂದು ಪ್ಲಾನ್ ಅನ್ನು ಮಾಡಿದೇವೆ ಅದಕ್ಕೆ ಮುಂಚೆ ಒಂದು ದೊಡ್ಡ ಸಮಸ್ಯೆ ಇತ್ತು ಅಂದ್ರೆ ಈ ಸಮಾನತೆಯನ್ನು ಬಹಳ ಜನ ಒಪ್ಪಲಿಲ್ಲ ಅವತ್ತು ಒಪ್ಲಿಲ್ಲ ಇವತ್ತು ಒಪ್ಲಿಲ್ಲ ಆದ್ರೆ ಭಾರತ ದೇಶ ಬರೀ ಸಮಾನತೆ ಮಾತ್ರ ಅಲ್ಲ ನಿಮ್ಮೆಲ್ಲರಿಗೂ ಗೊತ್ತಿದೆ ನಾನು ಹುಟ್ಟಿರುವುದು ತಮಿಳ್ನಾಡಲ್ಲಿ ನನ್ನ ಮೂವತ್ತೈದು ವಯಸ್ಸುವರೆಗೆ ನನಗೆ ತಮಿಳ್ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಗೊತ್ತಿಲ್ಲ ಆದರೆ ಎರಡು ವರ್ಷ ಇಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಬಂದ ಮೇಲೆ ನಮ್ಮ ಜನರ ಪ್ರೀತಿ ಎಲ್ಲ ನಾನು ಕನ್ನಡ ಎಷ್ಟು ಈಸಿಯಾಗಿ ಬರ್ತಾ ಇದೆ ನಾನು ಕೂಡ ಅನಿಸುದಿಲ್ಲ ನನಗೆ ಕೂಡ ಈಗ ಹೇಗೋ ಹಿಂದಿ ಬರ್ತಾ ಇದೆ ಹೇಗೆ ಹಿಂಗಿ ಬರ್ತಾ ಇದೆ ಗೊತ್ತಿಲ್ಲ ನನಗೆ ಬರ್ತಾ ಇದೆ ಸೊ ನಾವೆಲ್ಲ ಬೇರೆ ಬೇರೆ ಜಾಗದಿಂದ ಬಂದಿದ್ದೇವೆ ಬೇರೆ ಬೇರೆ ಭಾಷೆ ಮಾತಾಡ್ತಾ ಇದ್ದೀವಿ ಬೇರೆ ಬೇರೆ ನೋಡಿದ್ರೆ ಬೇರೆ ಬೇರೆ ಥರ ಇರ್ತೇವೆ ಬೇರೆ ಬೇರೆ ದೇವರನ್ನು ಪೂಜೆ ಮಾಡ್ತೇವೆ ಎಲ್ಲ ಬೇರೆ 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 ಈ ಬೇರೆ ಬೇರೆ ಅವರೆಲ್ಲ ಒಟ್ಟಿಗೆ ಇರಬಹುದಾ ಅಂತ ಒಂದು ದೊಡ್ಡ ಪ್ರಶ್ನೆ ಅವತ್ತೂ ಇತ್ತು ಬಹಳ ಜನ ಅದು ಇಲ್ಲ ಅಂತ ಹೇಳಿದ್ರು ಇಲ್ಲ ಅಲ್ಲ ಬೇರೆ ಬೇರೆ ಜನ ಹೇಗೆ ಒಟ್ಟಿಗೆ ಇರಬಹುದು ಒಂದೇ ಟೈಪ್ ಜನ ಒಂದೇ ಕಡೆ ಇರಬೇಕು ಅಂತ ಇನ್ನೊಂದು ಐಡಿಯಾ ಇತ್ತು ಬಟ್ ನಾವು ಭಾರತವನ್ನು ಸೃಷ್ಟಿ ಮಾಡುವಾಗ ನಮ್ಮ ಸ್ವತಂತ್ರ ಹೋರಾಟದಿಂದ ನಾವು ಏನ್ ಕಲ್ತಿದ್ದೇವೆ ಆ ಬ್ರಿಟಿಷ್ನರಿಗೆ ವಿರುದ್ಧ ನಾವೆಲ್ಲರೂ ಒಟ್ಟಿಗೆ ಹೋರಾಟ ಮಾಡಿದ್ದೇವೆ ಸೊ ನಾವು ಒಟ್ಟಿಗೆ ಇರ್ತೇವೆ ಅಂತ ಒಂದು ಛಲ ಇಟ್ಟುಕೊಂಡು ಈ ದೇಶವನ್ನು ಕಟ್ಟಿದ್ದೇವೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ಒಂದು ಪದ ಇದೆ ಟಾಲರೇಟಿಂಗ್ ಡಿಫರೆನ್ಸಸ್ ಅಂತ ಟಾಲರೇಟಿಂಗ್ ಡಿಫರೆನ್ಸಸ್ ಬಟ್ ನಮ್ಮ ಭಾರತ ಟಾಲರೇಟಿಂಗ್ ಡಿಫರೆನ್ಸಸ್ ಅಲ್ಲಿ ಮಾಡಿಲ್ಲ ವಿ ವಾಂಟೆಡ್ ಟು ಸೆಲೆಬ್ರೇಟ್ ಡಿಫರೆನ್ಸಸ್ ಅರ್ಥ ಡಿಫರೆನ್ಸ್ ಗೊತ್ತಿದ್ಯಾ ಸೆಲೆಬ್ರೇಟ್ ಅವರ್ ಡಿಫ್ರೆನ್ಸಸ್ ನೀವು ಬೇರೆ ಅವರು ನಾನು ಬೇರೆ ಅವನು ಬಟ್ ನಿಮ್ಮ ಬೇರೆತನವನ್ನು ನಾನು ಆಚರಣೆ ಮಾಡ್ತೀನಿ ಅಂತ ಒಂದು ಐಡಿಯಾ ಇಸ್ ದ ಐಡಿಯಾ ಆಫ್ ಇಂಡಿಯಾ ಅದಕ್ಕೆ ನೀವು ನೋಡಿದ್ರೆ ನಮ್ಮ ಊರ್ಲಿ ಕ್ರಿಸ್ಮಸ್ ಆದರೆ ಕ್ಯಾರಲ್ ಶುರು ಆಗ್ತದೆ ನಾವೆಲ್ಲರೂ ಹೋಗ್ತೀವಿ ಕ್ಯಾರಲ್ಗೆ ಅದು ಏನ್ ಹಾಡು ನಮಗೆ ಗೊತ್ತಿಲ್ಲ ನಾವು ಆದ್ರೆ ಆದರೆ ಒಂದು ಸಂತೋಷ ದಿವಾಲಿ ನಡೀತದೆ ಎಲ್ಲರೂ ಬಂದು ಆಚರಣೆ ಮಾಡ್ತಾರೆ ಅದು ಒಂದು ಸಂತೋಷ ಎಲ್ಲರಿಗೂ ಒಂದು ಆಚರಣೆ ಮಾಡೋದು ಮಕ್ಕಳಿಗೆಲ್ಲ ರಂಜಾನ್ ಆಗ್ತದೆ ನಾವೆಲ್ಲ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತೀವಿ ಈ ಡಿಫರೆನ್ಸಸ್ ಅನ್ನು ಸೆಲೆಬ್ರೇಟ್ ಮಾಡುವ ಒಂದು ಮನಸ್ಥಿತಿಯಲ್ಲ ದಿಸ್ ಇಸ್ ಇಂಡಿಯಾ ದಿಸ್ ಇಸ್ ಕಾಲ್ಡ್ ಐಡಿಯಾ ಆಫ್ ಇಂಡಿಯಾ ಸೊ ಈ ಐಡಿಯಾ ಆಫ್ ಇಂಡಿಯಾವನ್ನು ನೀವೆಲ್ಲ ಒಪ್ತೀರಾ ಇಲ್ವಾ ಒಪ್ತೀವಲ್ಲ ಈ ಐಡಿಯಾ ಆಫ್ ಇಂಡಿಯಾ ಇದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಮೇಜಿಂಗ್ ಇದು ಪ್ರಪಂಚದಲ್ಲಿ ಎಷ್ಟು ಇಷ್ಟು ಅಭಿವೃದ್ಧಿ ವಿಭಿನ್ನತೆಯನ್ನು ಆಚರಣೆ ಮಾಡುವ ದೇಶ ಇಲ್ಲ ಸೊ ಹಾಗಾಗಿ ನಾವು ಒಂದು ಸಂವಿಧಾನ ಮಾಡಿದ್ದೇವೆ ಆ ಸಂವಿಧಾನದಲ್ಲೇ ಇದು ಸೆಲೆಬ್ರೇಷನ್ ಈಕ್ವಿಟಿ ಎಲ್ಲವನ್ನು ನಾವು ಅಲ್ಲಿ ಕೋಡಿಫೈ ಮಾಡಿಬಿಟ್ಟಿದ್ದೇವೆ ಆ ಸಂವಿಧಾನದ ಮೇಲೆ ಈ ಐವತ್ತು ಎಪ್ಪತ್ತು ವರ್ಷ ನಮ್ಮ ದೇಶ ನಡೀತಾ ಇದೆ ಅದಕ್ಕೆ ನಾವೆಲ್ಲರೂ ಸುಖವಾಗಿ ಹ್ಯಾಪಿಯಾಗಿ ಇರುತ್ತೇವೆ ಸೊ ನನ್ನ ಅಭಿಪ್ರಾಯಕ್ಕೆ ಬಹಳ ಜನ ಹೇಳ್ತಾರೆ ದೇವರು ಬೇರೆ ಬೇರೆ ರೂಪದಲ್ಲಿ ಬರ್ತಾರೆ ಅಂತ ನಾನು ಹೇಳ್ತೀನಿ ನಮ್ಮ ಜೊತೆಗೆ ದೇವರು ಸಂವಿಧಾನದ ರೂಪದಲ್ಲಿ ಹೊಂದಿದ್ದಾರೆ ಈ ಸಂವಿಧಾನ ಮಾತ್ರ ಇಲ್ಲದೆ ಹೋದ್ರೆ ನಾವು ಇವತ್ತು ಇಷ್ಟು ಒಂದು ಸಮಾನತೆಯಿಂದ ಇಷ್ಟು ಒಂದು ಪ್ರೀತಿಯಿಂದ ಇರುವುದಿಲ್ಲ ಸೊ ಹಾಗಾಗಿ ಇವತ್ತು ಮದರ್ ಮದರ್ ಅವರ ಒಂದು ಲಿವಿಂಗ್ ಸಂವಿಧಾನ ಅವರು ನಮಗೆ ಹೇಳಿಕೊಟ್ಟಿರುವ ಮೆಸೇಜೇ ಇಷ್ಟು ಯು ಸೆಲಿಬ್ರೇಟ್ ಈಚ್ ಅದರ್ ಡೋಂಟ್ ಟಾಲರೇಟ್ ಅಂದ್ರೆ ನಾವು ಸಹಿಸ್ಕೊಳ್ತೀವಂತಲ್ಲ ನಾವು ಆಚರಣೆ ಮಾಡಬೇಕು ನಮ್ಮ ನಮ್ಮ ಡಿಫ್ರೆನ್ಸ್ ಅನ್ನು ಅದೇ ಐಡಿಯಾ ಆಫ್ ಇಂಡಿಯಾ ದಟ್ ಈಸ್ ದಿ ಐಡಿಯಾ ಆಫ್ ಮ್ಯಾಂಗ್ಳೂರ್ ನಾನು ನೋಡಿರೋವರೆಗೆ ಮ್ಯಾಂಗ್ಳೂರ್ಗಿಂತ ವಿಭಿನ್ನತೆ ನಾನು ಎಲ್ಲಿನೂ ನೋಡಿಲ್ಲ ಒಂದೇ ಸ್ಟ್ರೀಟ್ ಅಲ್ಲಿ ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ ಒಂದೇ ಎಲ್ಲ ಡಿಫರೆಂಟ್ ಟೈಪ್ ಆಫ್ ಪೀಪಲ್ ದಿಸ್ ಇಸ್ ಅ ಮಿನಿ ಇಂಡಿಯಾ ದಟ್ ಇಸ್ ವೈ ಐ ಕೀಪ್ ಸೇಯಿಂಗ್ ಮ್ಯಾಂಗ್ಳೂರ್ ಇಸ್ ಅ ಸಿಟಿ ಸ್ಟೇಟ್ ಸೊ ನನ್ನ ಒಂದು ಪ್ರೀತಿಯ ರಿಕ್ವೆಸ್ಟ್ ನನ್ನ ಮಕ್ಕಳಿಗೆ ವಿಭಿನ್ನತೆಯನ್ನು ಆಚರಣೆ ಮಾಡಬೇಕು ನೀವದನ್ನು ಕಲಿಯಬೇಕು ಅದರಲ್ಲಿರುವ ಖುಷಿ ಇದೆಯಲ್ಲ ಅದು ಬಹಳ ಡಿಫರೆಂಟ್ ಖುಷಿ ಬೇರೆ ಲೆವೆಲ್ ಖುಷಿ ಅದು ಸೊ ಹಾಗಾಗಿ ನನ್ನ ರಿಕ್ವೆಸ್ಟ್ ಮತ್ತೆ ನನ್ನ ಎಲ್ಲರಿಗೂ ನನ್ನ ಒಂದು ಪಾಯಿಂಟ್ ನಾನು ಹೇಳಿ ಹೇಳಿ ಇಷ್ಟಪಡ್ತೇನೆ ಅಂದ್ರೆ ದಟ್ ಮಂಗಳೂರು ಈಸ್ ಒನ್ ಪರ್ಫೆಕ್ಟ್ ಪ್ಲೇಸ್ ಈ ಒಂದು ಡೈವರ್ಸಿಟಿಯನ್ನು ನಾವು ಆಚರಣೆ ಮಾಡುವ ಒಂದು ಪರ್ಫೆಕ್ಟ್ ಪ್ಲೇಸ್ ನಮ್ಮ ಕಲ್ಚರು ಹಾಗೆ ಇತ್ತು ಅದರಲ್ಲಿ ಎರಡು ಮಾತಿಲ್ಲ ಎರಡನೇದು ನಾನಿಲ್ಲಿರುವಾಗ ಇವತ್ತು ಎಲ್ಲಾ ಮಕ್ಕಳನ್ನು ನೋಡ್ತಾ ಇದ್ದೀನಿ ನನಗೆ ಗೊತ್ತಿದೆ ಮಂಗಳೂರಲ್ಲಿ ಯಾರಿಗೆ ನನ್ನ ಇಷ್ಟ ಇದೆಯೋ ಇಲ್ಲಿಯೋ ಮಕ್ಕಳಿಗೆ ಬಹಳ ಇಷ್ಟ ಇದೆ ಅಂತ ಯಾಕಂದ್ರೆ ಇವತ್ತು ನನಗೆ ಮಳೆ ಬಂದ್ರೆ ಬಿಮ್ಸ್ ಮೀಮ್ಸ್ ಬರ್ತದೆ ನಮ್ಮ ಡಿ ಸಿ ಅಂಕಲ್ ಇದಾರೆ ಇವತ್ತಿರುವ ಡಿ ಸಿ ಅಂಕಲ್ ಒಳ್ಳೆ ಡಿ ಸಿ ಅಂಕಲ್ ನಾನು ಹೇಳಿದೆ ಅವರಿಗೆ ನೀನು ನನ್ನನ್ನು ಬೀಟ್ ಮಾಡಬೇಕು ಅಂತ ಅವ್ರು ಬೀಟ್ ಮಾಡಿದ್ದಾರೆ ಅಂತ ಅನ್ಕೊಂಡ ಅನ್ಕೊಂಡಿದ್ದೀನಿ ಹಾಗಾಗಿ ಇದೆಲ್ಲ ಕೂಡ ನಾವು ಖುಷಿಯಾಗಿದ್ದರೆ ಮಾತ್ರ ನಡೀತದೆ ನಮ್ಮ ಬದುಕಲ್ಲಿ ಎಷ್ಟೇ ಸಮಸ್ಯೆಗಳು ಬರಲಿ ಎಷ್ಟೇ ಡೈವರ್ಸಿಟಿ ಎಷ್ಟೇ ಪ್ರಾಬ್ಲಮ್ ಬರಲಿ ನಾವು ಬರೀ ಖುಷಿಯಿಂದ ಮಾತ್ರ ಅದನ್ನು ಟ್ಯಾಕಲ್ ಮಾಡೋಕ್ಕಾಗ್ತದೆ ನನ್ನ ನಮ್ಮ ಫ್ರೆಂಡ್ಸ್ ಎಲ್ಲರೂ ಹಿರಿಯರೆಲ್ಲರೂ ಇದ್ದಾರೆ ಅವ್ರಿಗೆ ಕೂಡ ಹೇಳ್ತೀನಿ ಬಹಳ ಜನ ಬಹಳ ಸ್ಯಾಡ್ ಆಗಿಬಿಟ್ಟಿದ್ದಾರೆ ಏನಪ್ಪ ಪರಿಸ್ಥಿತಿ ಈಗಾಗಿದೆ ಹಾಗಾಗಿದೆ ಅಂತ ಬಟ್ ಯಾವುದು ನಾವು ಒಂದು ಸ್ಯಾಡ್ನೆಸ್ ಇಂದ ಮ್ಯಾನೇಜ್ ಮಾಡಕ್ಕಾಗಲ್ಲ ಅಥವಾ ಒಂದು ಕೋಪದಿಂದ ಮ್ಯಾನೇಜ್ ಮಾಡಕಾಗಲ್ಲ ಎಲ್ಲ ಪರಿಸ್ಥಿತಿಯನ್ನು ನಾವು ಸಂತೋಷದಿಂದನೇ ಆಚರಣೆಯಿಂದನೇ ನಾವು ಮ್ಯಾನೇಜ್ ಮಾಡಬೇಕ ಮಾಡಬೇಕಾಗ್ತದೆ ಈ ಸಾರಿ ಕಳೆದ ಒಂದು ಮೂರು ವರ್ಷಗಳಿಂದ ಮೂರು ವರ್ಷ ಇಲ್ಲ ಒಂದು ವರ್ಷ ಇಟ್ಕೊಳ್ಳೋಣ ಒಂದು ವರ್ಷದಿಂದ ಸಂವಿಧಾನದ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ ಅಂದ್ರೆ ನಾನು ಇಲ್ಲಿ ಜಿಲ್ಲಾಧಿಕಾರಿ ಆಗುವಾಗ ಕೂಡ ಅಷ್ಟು ಗೊತ್ತಾಗಲಿಲ್ಲ ಕಳೆದ ಒಂದು ಒಂದು ವರ್ಷದಿಂದ ಎಲ್ಲರಿಗೂ ಸಂವಿಧಾನ ಬಗ್ಗೆ ಗೊತ್ತಾಗಿದೆ ನಾವು ಕೂಡ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಬೈದವೆ ನಾನೀಗ ಪಾರ್ಲಿಮೆಂಟ್ ಒಳಗಡೆ ಹೋಗಿದ್ದೀನಿ ನನಗೆ ಆಶ್ಚರ್ಯ ಆಗ್ತಾ ಇದೆ ಯಾಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಹೋಗಿದ್ದೀನಿ ಈಗ ಪಾರ್ಲಿಮೆಂಟ್ ಒಳಗೆ ಹೋಗಿದಾಗ ನಾವು ಕೂಡ ಈ ಒಂದು ಓದ್ ತಗೊಳುವಾಗ ಸಂವಿಧಾನ ಬುಕ್ ಅನ್ನು ನಾವು ತೋರಿಸ್ತಾ ಇದೀವಿ ನೋಡಿ ಇದು ನಾವು ಸೊ ಹಾಗಾಗಿ ಮಕ್ಕಳಿಗೆ ಸಂವಿಧಾನದ ಬಗ್ಗೆ ಗೊತ್ತಿದೆಯೋ ಇಲ್ವೋ ಸಂವಿಧಾನದ ಮೌಲ್ಯಗಳ ಬಗ್ಗೆ ಗೊತ್ತಿರಬೇಕು ಆ ಪ್ರೀತಿಯಿಂದ ವಿಭಿನ್ನತೆಯನ್ನು ಆಚರಣೆ ಮಾಡುವ ಎಮ್ದು ಒಂದು ಬೇಸಿಕ್ ಇನ್ಸ್ಟಿಂಕ್ಟ್ ಇದೆ ಅದನ್ನು ನಾವು ಎತ್ತಿ ಹಿಡಿಯಬೇಕು ಮತ್ತೆ ಇನ್ ಮೈ ಒಪಿನಿಯನ್ ಪಾಲಿಟಿಕ್ಸ್ ಹ್ಯಾಸ್ ಟು ಬಿ ಫಾರ್ ದ ಫ್ಯೂಚರ್ ನಾವೆಲ್ಲ ಆಲ್ಮೋಸ್ಟ್ ಎಕ್ಸಿಟ್ ಲಾಂಜಲ್ಲಿ ಅಲ್ಲಿ ಪಾಲಿಟಿಕ್ಸ್ ಇಸ್ ಫಾರ್ ದಿ ಚಿಲ್ಡ್ರನ್ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಎಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಏನು ಒಳ್ಳೇದಿದೆ ಅದನ್ನು ನಾವು ಮಾಡಬೇಕು ಇವತ್ತು ನಮ್ಮ ಮಂಗಳೂರಲ್ಲಿ ಬಹಳ ಜನಕ್ಕೆ ಪೊಲಿಟಿಕಲ್ ಎನಿಮಿಟಿ ಎಲ್ಲ ಇದೆ ಮತ್ತೆ ಐಡಿಯಾಲಜಿಕಲ್ ಎಲಿಮಿಟಿ ಕೂಡ ಇದೆ ನಂದು ಒಂದೇ ಒಂದು ಪ್ರಶ್ನೆ ನಿಮ್ಮ ಮನೆಗೆ ಯಾವುದು ಒಳ್ಳೇದು ಅಂತ ನಿಮಗೆ ಗೊತ್ತಿದೆ ನಮ್ಮ ಮನೆಗೆ ಈ ಸಮಾಧಾನ ಪ್ರೀತಿ ಸಂತೋಷ ಇಷ್ಟೇ ಒಳ್ಳೇದು ಅಂತ ಎಲ್ಲ ಪೋಷಕರಿಗೂ ಗೊತ್ತಿದೆ ಅದನ್ನು ನೋಡಿ ನಿಮ್ಮ ಪೊಲಿಟಿಕಲ್ ಐಡಿಯಾವನ್ನು ನೀವು ಸೆಲೆಕ್ಟ್ ಮಾಡಬೇಕು ಹಾಗಾಗಿ ಪಾಲಿಟಿಕ್ಸ್ ಈಸ್ ಓನ್ಲಿ ಫಾರ್ ದಿ ಫ್ಯೂಚರ್ ಜನ್ರೇಷನ್ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಲೀಡರ್ಸ್ ಎಲ್ಲರೂ ಕೂಡ ನಾವು ಮುಂದೆ ಇರುವ ಜನ್ರೇಷನ್ಗೋಸ್ಕರ ನಾವು ಪಾಲಿಟಿಕ್ಸ್ ಮಾಡಬೇಕು ಎರಡನೇದು ಮೇನ್ ಸ್ಟ್ರೀಮ್ ಪಾಲಿಟಿಕ್ಸ್ ಕೂಡ ನಾವು ಇನ್ವಾಲ್ವ್ ಆಗಬೇಕು ಭಾಳ ಜನ ಇದೊಂದು ಪ್ರಾಬ್ಲಮ್ ಇದೆ ನಾವು ಈ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸಲ್ಲಿ ಇನ್ವಾಲ್ವ್ ಆಗೋಲ್ಲ ಅಂತ ಬಟ್ ಹಾಗೆ ಹೋಗಿಬಿಟ್ರೆ ದೆನ್ ದೆರ್ ಇಸ್ ನೋ ಪಾಯಿಂಟ್ ಇದನ್ನು ನಾನೇ ಬಹಳ ಬಹಳ ವರ್ಷ ಮೇಲೆ ನನಗೆ ಅರ್ಥ ಆಗಿತ್ತು ಸೊ ಹಾಗಾಗಿ ಐ ಡೋಂಟ್ ವಾಂಟ್ ಟು ಟಾಕ್ ಅಬೌಟ್ ದೋಸ್ ಥಿಂಗ್ಸ್ ಬಟ್ ನನ್ನ ಮಕ್ಕಳಿಗೆ ನಾನು ಹೇಳ್ತಾ ಇರೋ ವಿಷಯ ನೀವೆಲ್ಲರೂ ಕೂಡ ಖುಷಿಯಾಗಿರಬೇಕು ಇನ್ನೊಂದು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ನಮ್ಮಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ ಕಾಂಪಿಟಿಷನ್ ಕಾಂಪಿಟೇಷನ್ ಅಂತ ಒಂದು ವಿಷಯ ಇದೆ ಎಲ್ಲ ಮಕ್ಕಳು ಒಬ್ಬರಿಗೊಬ್ರು ಕಾಂಪೀಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಪುಷ್ ಮಾಡ್ತೀವಿ ಪೇರೆಂಟ್ಸ್ ಕೂಡ ಟೀಚರ್ಸ್ ಕೂಡ ಇದನ್ನು ನಾವು ಸ್ವಲ್ಪ ನಿಲ್ಸಬೇಕಾಗ್ತದೆ ಇದು ಅಷ್ಟು ಸರಿಯಾದ ವಿಷಯ ಅಲ್ಲ ಒಪ್ತೀರಾ ಮಕ್ಕಳೇ ನೀವೆಲ್ಲ ಒಪ್ತೀರಲ್ಲ ವೈ ಕಾಂಟ್ ವಿ ಕೋಆಪರೇಟ್ ವೈ ಶುಡ್ ಓನ್ಲಿ ಕಾಂಪೀಟ್ ವಿ ಕ್ಯಾನ್ ಕೋಆಪರೇಟ್ ದೇರ್ ಇಸ್ ಅನ್ ಆಲ್ಟರ್ನೇಟಿವ್ ಲೈಫ್ ಸ್ಟೈಲ್ ವಿಚ್ ಬಿಲೀವ್ಸ್ ಇನ್ ಕೋಪರೇಷನ್ ನಾಟ್ ಇನ್ ಕಾಂಪಿಟೇಷನ್ ನೀವು ಇವತ್ತು ಟ್ರೈಬಲ್ ಕಲ್ಚರ್ ಹೋಗಿ ನೋಡಿದರೆ ಅಲ್ಲಿ ಕಾಂಪಿಟೇಷನ್ ಇಲ್ಲ ಅಲ್ಲಿ ಕೋಆಪರೇಷನ್ ಇದೆ ಬರೀ ನಮ್ಮ ಈ ಒಂದು ನೂರು ವರ್ಷದಿಂದ ಕಾಂಪೀಟ್ ಮಾಡಿ ಮಾಡಿ ನೀವೆಷ್ಟು ಮಾರ್ಕ್ ತಗೊಂಡಿದೀಯ ನಾನು ಎ ಕ್ಲಾಸ್ ಬಿ ಕ್ಲಾಸ್ ಎ ಬಿ ಸಿ ಡಿ ಅಂತ ಮಕ್ಕಳಿಗೆಲ್ಲ ಒಂಥರ ರೇಸಲ್ಲಿ ಓಡ್ ಓಡಿಸ್ಬಿಟ್ಟಿದ್ದೀವಿ ಇದನ್ನು ಸ್ವಲ್ಪ ನಾವು ನಿಲ್ಲಿಸಬೇಕಾಗ್ತದೆ ದೊಡ್ಡವ್ರಿಗೆ ಹೇಳ್ತಾ ಇದ್ನಿ ಕೋಆಪರೇಟ್ ಮಾಡುವ ಹ್ಯಾಬಿಟನ್ನು ಅವ್ರಿಗೆ ಹೇಳ್ಕೊಡ್ಬೇಕಾಗ್ತದೆ ಆ್ಯಂಡ್ ಆಲ್ಸೋ ವಿ ಶುಡ್ ಮೇಕ್ ದ ವರ್ಲ್ಡ್ ಸೊ ದೇ ಆರ್ ಆಲ್ ದೇಲಿಂಗ್ ಈಚ್ ಅದರ್ಸ್ ಡಿಫ್ರೆನ್ಸಸ್ ದಟ್ ಈಸ್ ವಾಟ್ ಐ ಥಿಂಕ್ ವಿ ಶುಡ್ ಮೇಕ್ ಆ್ಯಂಡ್ ದಟ್ ಈಸ್ ದ ಓನ್ಲಿ ಥಿಂಗ್ ದಟ್ ವಿಲ್ ಮೇಕ್ ಮದರ್ ಹ್ಯಾಪಿ ಬೇರೆಯವರೆಲ್ಲ ಬಿಡಿ ಈ ತರ ಒಂದು ಸಮಾಜವನ್ನು ನಾವು ಕಟ್ಲಿಗೆ ಹೋದರೆ ಮಾತ್ರ ಮದರ್ ತೆರೇಸಾ ಅಂತವರಿಗೆ ನಾವು ಮಾಡುವ ಒಂದು ದೊಡ್ಡ ಒಂದು ಗ್ರಾಟಿಟ್ಯೂಡ್ ಅಂತ ನನ್ನ ಅನಿಸ್ತಾ ಇದೆ ಮತ್ತೆ ಆಲ್ವೇಸ್ ಮ್ಯಾಂಗ್ಳೂರ್ ಇಸ್ ವೆರಿ ಸ್ಪೆಷಲ್ ಟು ಮೀ ಮೈ ಜಾಬ್ ಹಿಯರ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ ಮಾಡಬೇಕು ಜಾಸ್ತಿ ಮಾಡಬೇಕು ಇನ್ನು ಜಾಸ್ತಿ ಜನರ ಜೊತೆಗೆ ಮಾತಾಡಬೇಕು ಈ ಐಡಿಯಾ ಆಫ್ ಮೆಜಾರಿಟಿ ಅಂಡ್ ಮೈನಾರಿಟಿ ಅಂತ ಒಂದಿದೆ ನಾನು ಹೇಳ್ತೀನಿ ಸಾಮರಸ್ಯವನ್ನು ಸಮಾಜವನ್ನು ಸಂತೋಷವನ್ನು ನಂಬುವರೆ ಇಲ್ಲಿ ಮೆಜಾರಿಟಿ ಇದನ್ನು ನಂಬುವಾದವರು ಮೈನಾರಿಟಿ ಹೀಗೆ ನಾನು ಮೆಜಾರಿಟಿ ಮೈನಾರಿಟಿ ನೋಡ್ತೀನಿ ನೀವು ಯಾವ ಧರ್ಮದಲ್ಲಿ ಬೇಕಾದ ಇರಬಹುದು ಯಾವುದೇ ಒಂದು ಇದನ್ನು ನೋಡಬಹುದು ಯಾವುದೇ ಭಾಷೆ ಮಾತಾಡಬಹುದು ಬಟ್ ನೀವು ಈ ಸಮಾಜವನ್ನು ಸಾಮರಸ್ಯವನ್ನು ವಿಭಿನ್ನತೆಯನ್ನು ನಂಬಿದರೆ ಸಂವಿಧಾನವನ್ನು ನಂಬಿದರೆ ಭಾರತದ ಐಡಿಯಾ ಆಫ್ ಇಂಡಿಯಾವನ್ನು ನಂಬಿದರೆ ನೀವು ನಮ್ಮ ಕಡೆ ನೀವು ನಮ್ಮ ಕಡೆಯವರು ನಾವೇ ಮೆಜಾರಿಟಿ ಇದನ್ನು ನಮ್ದೇ ಇರುವ ಒಂದು ಜನ ಇದ್ದಾರೆ ಅವ್ರು ಎಲ್ಲ ಕಡೆ ಇದ್ದಾರೆ ಅವರೇ ಮೈನಾರಿಟಿ ಹಾಗಾಗಿ ಈ ಮೆಜಾರಿಟಿ ಯಾರಿದ್ದಾರೆ ಪ್ರೀತಿ ಮಾಡುವರು ವಿಶ್ವಾಸ ಮಾಡುವವರು ಇವರೆಲ್ಲ ಒಟ್ಟಿಗೆ ಸೇರಿ ಮಂಗಳೂರನ್ನು ಕಟ್ಟಬೇಕು ಈ ಇದನ್ನು ನಮ್ದೇ ಇರುವ ಮೈನಾರಿಟಿ ಹತ್ರ ಯಾಕೆ ಮಂಗಳೂರನ್ನು ಕೊಟ್ಟು ಬಿಡ್ತಾ ಇದ್ರಿ ಕೊಡಬಾರದು ನಾವೆಲ್ಲ ಒಟ್ಟು ಸೇರಬೇಕು ನಾವೆಲ್ಲ ಒಂದು ದೊಡ್ಡ ಒಂದು ವಾಯ್ಸ್ ಆಗಿ ಆಗಬೇಕು ಅದರ್ವೈಸ್ ಏನಾಗಿದೆ ನಾನು ನೋಡ್ತಾ ಇದ್ದೀನಿ ಕಳೆದ ಒಂದು ಹತ್ತು ವರ್ಷದಿಂದ ಮಂಗಳೂರು ಆ ಮೈನಾರಿಟಿ ಕೈಗಳಿಗೆ ಹೋಗ್ಬಿಟ್ಟಿದೆ ಯಾರನ್ನು ಪ್ರೀತಿಯನ್ನು ಮಾಡಲ್ಲ ಯಾರು ದ್ವೇಷವನ್ನು ಇಟ್ಕೊಂಡು ಒಂಥರ ಅಗ್ರಸಿವ್ ಆಗಿ ಇದ್ದಾರೆ ಅವ್ರ ಕೈಯಲ್ಲಿ ನಾವು ಸಮಾಜವನ್ನು ಕೊಡಬಾರದು ಅದು ಯಾವುದೇ ಧರ್ಮ ಇರಲಿ ಯಾವುದೇ ಪಾರ್ಟಿ ನೋ ವಿ ಶುಡ್ ನಾಟ್ ಗಿವ್ ನಾವೆಲ್ಲ ಒಟ್ಟು ಸೇರ್ಬೇಕು ಯಾಕೆ ಒಟ್ಟಿಗೆ ಸೇರಬೇಕು ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಅಂತ ಹೇಳ್ತಾ ಇಲ್ಲ ನಮ್ಮ ಮಕ್ಕಳಿಗೋಸ್ಕರ ನಾವು ಮಾಡಲೇಬೇಕಲ್ಲ ನಿಮ್ಮ ಮಕ್ಕಳಿಗೋಸ್ಕರ ನೀವು ದುಡಿತೀರಿ ದುಡಿಯರಿ ಎಲ್ಲ ಕೊಡ್ತೀರಿ ಮತ್ತೆ ಅವ್ರಿಗೆ ಒಳ್ಳೆಯ ಸಮಾಜ ಕೊಡದೆ ಹೋದರೆ ವಾಟ್ ಇಸ್ ದ ಪರ್ಪಸ್ ದರ್ ಇಸ್ ನೋ ಪರ್ಪಸ್ ಸೊ ಐ ಥಿಂಕ್ ಆಲ್ ದ ಎಲ್ಡರ್ಸ್ ವಿ ಕೆನಾಟ್ ಕೀಪ್ ಕ್ವಾಯಿಟ್ ಸೀಯಿಂಗ್ ಆಲ್ ದಿಸ್ ನಾವು ಒಟ್ಟಿಗೆ ಸೇರಬೇಕು ನಾವು ಭಾರತವನ್ನು ಚಿಂತನೆಯನ್ನು ನಂಬುವರು ನಾವು ಭಾರತೀಯರು ಅಂತ ನಾವು ಒಟ್ಟಿಗೆ ಸೇರಬೇಕು ಈ ಒಂದು ಸಾಮರಸ್ಯವನ್ನು ಬಿಲ್ಡ್ ಮಾಡಬೇಕು ಮತ್ತೆ ವಿಭಿನ್ನತೆಯನ್ನು ಆಚರಣೆ ಮಾಡುವ ಮಂಗಳೂರು ಏನ್ ನಾನ್ ನನ್ನ ನಾನ್ ನೋಡಿರುವ ಮಂಗಳೂರು ಹೊರಗಡೆ ಹೊರಗಡೆ ಜನರಿಗೆ ಬೇರೆ ತರ ಇರಬಹುದು ಅವರು ನ್ಯೂಸ್ ಏನನ್ನ ಕೇಳಬಹುದು ಆದರೆ ನಾನ್ ನೋಡಿದವರೆಗೆ ಇಲ್ಲಿ ಪ್ರತಿ ಒಂದು ವಿಭಿನ್ನತೆಯನ್ನು ಆಚರಣೆ ಮಾಡುವ ಒಂದು ಮನಸ್ಥಿತಿ ಇದೆ ಅದನ್ನು ನೋಡಿದ್ದೀನಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಹಾಗಾಗಿ ನಿಮ್ಗೆಲ್ಲರಿಗೂ ವಿನಂತಿ ಏನಂದ್ರೆ ಅದನ್ನು ನಾವು ವಾಪಸ್ ಈ ನಮಗೆ ನಮಗೆ ಗೊತ್ತಿದೆ ಆದರೆ ವಾಪಸ್ ನಾವು ಎಲ್ಲರಿಗೂ ಹೇಳಬೇಕಾಗ್ತದೆ మంగళూర్ హ్యాస్ టు ప్రోగ్రెస్